ಜಾತಿ ಸಮೀಕ್ಷೆಯಲ್ಲಿ ವಿಶ್ವಕರ್ಮ ಸಮಾಜಕ್ಕೆ ಅನ್ಯಾಯವಾಗಿದೆ ಎಂದು ಅಖಿಲ ಕರ್ನಾಟಕ ವಿಶ್ವ ಬ್ರಾಹ್ಮಣ ಮಠಾಧಿಪತಿಗಳು ಹಾಗೂ ಪೀಠಾಧಿಪತಿಗಳ ಒಕ್ಕೂಟದ ಗೌರವಾಧ್ಯಕ್ಷರಾದ ಅನಂತ ವಿಭೂಷಿತ ಶಿವಸುಜ್ಞಾನತೀರ್ಥ ಮಹಾಸ್ವಾಮಿಗಳು ತಿಳಿಸಿದ್ದಾರೆ. ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಮಾತನಾಡಿದ ಅವರು, ಸರ್ಕಾರ ಮಾಡಿರುವ ಜಾತಿ ಸಮೀಕ್ಷೆಯಲ್ಲಿ ವಿಶ್ವಕರ್ಮ ಸಮಾಜದ ಅಂಕಿ ಅಂಶಗಳನ್ನು ಗುರುತಿಸುವಲ್ಲಿ ವಿಫಲವಾಗಿದೆ.
ಯಾವ ಇತ್ತೀಚಿನ ಜಾತಿ ಜನಗಣತಿಯ ವರದಿಯ ಪ್ರಕಾರ
ಸರ್ಕಾರ ಬಿಡುಗಡೆಗೊಳಿಸಿರುವ ಸಮೀಕ್ಷೆಯಲ್ಲಿ ನಮ್ಮ ಜನಾಂಗ ಕೇವಲ 15 ಲಕ್ಷ ಎಂದು ನಮೂದಿಸಿದೆ.
ನಮ್ಮ
ಆದರೆ ಇದು ಸತ್ಯಕ್ಕೆ ದೂರವಾಗಿದೆ.
ವಿಶ್ವಕರ್ಮ ಸಮಾಜ ಇವತ್ತು ಏನು ಜನಸಂಖ್ಯೆ ಎಷ್ಟಿದೆ ಅಂತಕ್ಕಂಥ ಅಂಕಿಅಂಶಗಳನ್ನು ಮೊನ್ನೆ ತಾನೇ ಹೊರಪಡಿಸಿರ್ತಕ್ಕಂಥದ್ದನ್ನು ನೋಡಿದಾಗ, ನಾವು ಕರ್ನಾಟಕ ರಾಜ್ಯ ವಿಶ್ವಬ್ರಾಹ್ಮಣ ಮಠಾಧಿಪತಿಗಳ ಒಕ್ಕೂಟದಿಂದ ಒಂದು ನಿರ್ಣಯವನ್ನು ತೆಗೆದುಕೊಂಡ್ವಿ.
ನಮ್ಮ ಜನಾಂಗವು ರಾಜ್ಯದಲ್ಲಿ ಸುಮಾರು 40 ಲಕ್ಷಕ್ಕೂ ಹೆಚ್ಚು ಜನರು ಇದ್ದಾರೆ. ರಾಜ್ಯದ ಪ್ರತಿ ಗ್ರಾಮದಲ್ಲಿಯೂ ವಿಶ್ವಕರ್ಮ ಬ್ರಾಹ್ಮಣರ ಕುಟುಂಬಗಳು ಇವೆ. ಮುಂದಿನ ದಿನಗಳಲ್ಲಿ 67 ಮಠಾಧೀಶರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಇದು ಬಹಳ ನಮ್ಮ ಸಮಾಜಕ್ಕೆ ಒಂದು ಆತಂಕಕಾರಿಯಾಗಿರ್ತಕ್ಕಂಥ ಅಂಕಿಅಂಶ ಅಂತಕ್ಕಂಥದ್ದಾಗಿ ಚಿಂತನೆ ಮಾಡಿ ನಾವು ಒಕ್ಕೂಟದಿಂದ ಇವತ್ತು ಎಲ್ಲ ಮಠಾಧಿಪತಿಗಳು ಆಗಮಿಸಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ರಾಮಚಂದ್ರ ಮಹಾಸ್ವಾಮೀಜಿಗಳು, ಜಗನ್ನಾಥ ಮಹಾಸ್ವಾಮಿಗಳು, ಕಾಳಹಸ್ತಿ ಮಹಾಸ್ವಾಮಿಗಳು ಹಾಗೂ ದೇವೇಂದ್ರ ಮಹಾಸ್ವಾಮಿಗಳು ಉಪಸ್ಥಿತರಿದ್ದರು.
ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಇನ್ನು ನಮ್ಮ ಮಠಾಧಿಪತಿಗಳ ಒಕ್ಕೂಟದಲ್ಲಿ ಸುಮಾರು ಒಂದು 60 ಮಠಾಧಿಪತಿಗಳು ನಾವಿದ್ದೇವೆ. ಇವತ್ತು ಅವರುಗಳ ಪ್ರತಿನಿಧಿಗಳಾಗಿ ನಾವು ಇಲ್ಲಿ ಭಾಗವಹಿಸ್ತಾ ಇದ್ದೇವೆ. ಬಂಧುಗಳೇ, ವಿಶ್ವಕರ್ಮ ಸಮಾಜ ಬಹಳ ಪ್ರಾಚೀನ ಕಾಲದಿಂದ ಜನಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅದೇನೇ ಇರಲಿ, ಇವತ್ತಿನ ದಿನದಲ್ಲಿ ಕೊಟ್ಟಿರ್ತಕ್ಕಂಥ ಅಂಕಿಅಂಶ ಅತ್ಯಂತ ನಮ್ಮೆಲ್ಲರಿಗೆ ಆತಂಕಕಾರಿಯಾಗಿರ್ತಕ್ಕಂಥ ಅಂಕಿಅಂಶವಾಗಿದೆ. ಬಹುಶಃ ಮೊನ್ನೆ ತಾನೇ ನಾವು ನೋಡಿದಾಗ 8,000 ಚಿಲ್ಲರೆ, 8 ಲಕ್ಷದ ಚಿಲ್ಲರೆ ಇದೆ ಅಂತಕ್ಕಂಥದ್ದಾಗಿ ನಾವು ನೋಡ್ಪಟ್ವಿ. ಬಹಳ ನೋವನ್ನು ತಂದುಕೊಟ್ಟಿದೆ. ಯಾಕಂತ ಅಂದರೆ ಸುಮಾರು 40ಕ್ಕೂ ಹೆಚ್ಚು ಇದೆ ಅಂತಕ್ಕಂಥ, 40 ಲಕ್ಷಕ್ಕೂ ಹೆಚ್ಚು ಸಂಖ್ಯೆ ಇದೆ ಅಂತಕ್ಕಂಥ ನಮ್ಮ ಅಂಕಿಅಂಶಗಳಿಗೆ ಇದು ಬಹಳ ಅತ್ಯಂತ ಕಡಿಮೆ ಸಂಖ್ಯೆಯನ್ನು ತೋರಿಸಿರ್ತಕ್ಕಂಥದ್ದು. ಸಮೀಕ್ಷೆ ಬಹಳ ಒಂದು ರೀತಿಯಲ್ಲಿ ಅಸಮರ್ಪಕವಾಗಿರ್ತಕ್ಕಂಥ ಸಮೀಕ್ಷೆ ಅಂತಕ್ಕಂಥದ್ದಾಗಿ ನಾವು ಭಾವಿಸ್ತೇವೆ. ಹಾಗಾಗಿ ಇದನ್ನು ಪುನರ್ ಅಂಕಿಅಂಶಗಳನ್ನು ನಿರ್ಣಯ ಮಾಡಿ ಹೊರಹಾಕಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಇದೆ. ಯಾಕಂತ ಅಂದರೆ ಇದು ಕೂಡ 10 ವರ್ಷದಲ್ಲಿ ಆದಂಥ ಸಂಖ್ಯೆಯನ್ನು ಈಗ ಕೊಟ್ಟಿರ್ತಕ್ಕಂಥದ್ದು ಇಂದಿನ ದಿನಗಳಿಗೆ ಇನ್ನೂ ಕೂಡ ಅದು ಕಡಿಮೆ ಅಂತಕ್ಕಂಥದ್ದಾಗಿ ಅನ್ನಿಸ್ತದೆ. ಹಾಗಾಗಿ ಬಹುಶಃ ಇದೇ ರೀತಿಯಾಗಿ ಭಾಳಷ್ಟು ಸಣ್ಣ ಪುಟ್ಟ ಸಮಾಜಗಳಿಗೂ ಕೂಡ ಇದರಿಂದ ಆತಂಕ ಆಗಿದೆ. ಅಂಕಿಅಂಶಗಳನ್ನು ನೋಡುವಾಗ ಸಹಜವಾಗಿರ್ತಕ್ಕಂಥ ಸಂಖ್ಯೆಗೂ ಈಗ ಹೊರಬಂದಿರತಕ್ಕಂಥ ಸಂಖ್ಯೆಗೂ ನೋಡಿದಾಗ ಭಾಳಷ್ಟು ಕಡಿಮೆ ಇದೆ ಅಂತಕ್ಕಂಥದ್ದಾಗಿ ನಮಗೆ ಅನ್ನಿಸ್ತಾ ಇದೆ. ಹಾಗಾಗಿ ಇದನ್ನು ಸರ್ಕಾರ ಪರಿಶೀಲಿಸಿ ಮತ್ತೊಮ್ಮೆ ಅದನ್ನು ಸರಿಯಾದ ರೀತಿಯಲ್ಲಿ.
ಪರಮಪೂಜ್ಯ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು ಹೇಳಿದ ಪ್ರಕಾರವಾಗಿ ಇತ್ತೀಚೆಗೆ ಕರ್ನಾಟಕ ಘನ ಸರ್ಕಾರ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಚಿವ ಸಂಪುಟದ ಸಭೆಯಲ್ಲಿ ಜಾತಿ ಗಣತಿಯ ಸಮೀಕ್ಷೆ ಅಂತಕ್ಕಂಥದ್ದು ಬಂದಾಗ ಈ ಜಗತ್ತಿಗೆ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಶಿಲ್ಪಕಲೆ ಆಗಿರ್ಬೋದು, ಕಾಯಕ ಆಗಿರ್ಬೋದು, ಪಂಚಕಸುಬುಗಳಾಗಿರ್ಬೋದು, ಎಲ್ಲದರ ಮೂಲಕವಾಗಿಯೂ ಜಗತ್ತಿನನಿಸುವಂಥ ಕೆಲಸ ಮಾಡಿರ್ತಕ್ಕಂಥ ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿಶ್ವಕರ್ಮ ಸಮಾಜದ ಜನಸಂಖ್ಯೆ ಕೇವಲ 8ರಿಂದ 9 ಲಕ್ಷ ಇದೆ ಅಂತಕ್ಕಂಥ ಒಂದು ಯಾವುದೇ ಮಾಹಿತಿ ಇಲ್ಲದೆ ಅದನ್ನು ಹೊರಗೆ ಹಾಕಿದ್ದಾರೆ. ಇದು ಇಡೀ ವಿಶ್ವಕರ್ಮ ಸಮಾಜಕ್ಕೆ ಮತ್ತು ಒಕ್ಕೂಟದ ಎಲ್ಲ ಮಠಾಧೀಶರಿಗೆ ಬಹಳ ನೋವು ಉಂಟು ಮಾಡತಕ್ಕಂಥ ಕೆಲಸ ಆಗಿದೆ. ಈಗಾಗಲೇ ಇದ್ರ ಬಗ್ಗೆ ನಾವು ಇಡೀ ಸಮಾಜ ನಾವೆಲ್ಲರೂ ಸೇರಿಕೊಂಡು ಮತ್ತೆ ಉಗ್ರವಾಗಿರ್ತಕ್ಕಂಥ ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಪ್ರಸಂಗ ಬರ್ತದೆ. ದಯವಿಟ್ಟು ಸರ್ಕಾರಕ್ಕೆ ನಾವು ಮತ್ತೊಮ್ಮೆ ವಿನಂತಿಪೂರ್ವಕವಾಗಿ ಕೇಳ್ಕೊತೀವಿ, ಸರಿಯಾಗಿ ಇದನ್ನು ಪರಿಷ್ಕರಣೆ ಮಾಡಿ ಪರಿಶೀಲಿಸಿ ಇದನ್ನು ನಿರ್ಧಾರ ತಗೋಬೇಕಂತ ನಾವು ಒಕ್ಕೂಟದ ಮೂಲಕವಾಗಿ ಸಮಾಜದ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಈ ಕುರಿಗಾಹಿಗಳಿಗೆ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಅಂತೇಳಿ
ಕುರಿಗಾಹಿಗಳ ರಕ್ಷಣೆಗೆ ಸರ್ಕಾರ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತರಬೇಕು ಎಂದು ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಉಪಾಧ್ಯಕ್ಷರಾದ ಮುತ್ತಪ್ಪ ಕೋಮಾರ್ ಆಗ್ರಹಿಸಿದ್ದಾರೆ.
ಅದನ್ನು ಜಾರಿ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಅದು ವಿಳಂಬ ಆಗತೈತಿ. ತಕ್ಷಣ ಎಲ್ಲ ಜನಾಂಗದವರು, ಎಲ್ಲ ಸಮುದಾಯದವರು ಇವತ್ತೇನು ಶೋಷಣೆ ದೌರ್ಜನ್ಯ ಆಗತ್ತಲ್ಲ, ದೌರ್ಜನ್ಯ ತಡೆ ಕಾಯ್ದೆ ಇರ್ಬೋದು, ಇವತ್ತು ಹಿತರಕ್ಷಣಾ ಕಾಯ್ದೆ ಇರ್ಬೋದು, ಆ ಥರ ಕುರಿಗಾಹಿಗಳಿಗಿನ ಏನು ಇವತ್ತು ಎಲ್ಲ ಅಡವಿಯೊಳಗೆ ಜೀವನ ಮಾಡುವಂಥವ್ರು, ಕುರಿಕಾಯಿ ತಮ್ಮ ಉಪಜೀವನ ಮಾಡುವಂಥ ಜನಾಂಗಕ್ಕೆ ಅವರಿಗೆ ಕಾಯ್ದೆ ಮುಖಾಂತರ ಭದ್ರತೆ ರಕ್ಷಣೆ ಸಿಗಬೇಕು ಅಂತೇಳಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಮ್ಮೆಲ್ಲ ನಾಯಕರು ಪತ್ರಿಕಾಗೋಷ್ಠಿ ಮುಖಾಂತರ ಏನು ಒತ್ತಾಯ ಮಾಡ್ತೀವಿ, ಬರುವಂಥ ಕ್ಯಾಬಿನೆಟ್ನೊಳಗೆ, ಬರುವಂಥ ಅಧಿವೇಶನದೊಳಗೆ ಈ ಬಿಲ್ಲನ್ನು ಒಂದು ಕಾಯ್ದೆ ಜಾರಿ ಮಾಡುವಂಥ ಕೆಲಸ ಸರ್ಕಾರ ಮಾಡ್ತಂತ ಇಲ್ಲ ಅಂತೇಳಿ ಅಂದ್ರೆ ಮತ್ತೆ ನಾವು ಇವತ್ತು ಈ ಭಾಗದೊಳಗೆ ವಿಶೇಷವಾಗಿ ಕುರಿಗಾಹಿಗಳು ಒಂದು ಉದ್ಯೋಗ ಭಾಳ ದೊಡ್ಡ ಪ್ರಮಾಣದೊಳಗೆ ಇಲ್ಲಿ ಇರುವುದರಿಂದ ಈ ಭಾಗದೊಳಗೆ ಕೂಡಲೇ ಈ ಕಾಯ್ದೆ ಭಾಳ ಜರೂರು ಐತಿ, ಬೇಕಾದ ಅವಶ್ಯಕತೆ ಐತಿ.
ಅವರು ಬಾಗಲಕೋಟೆಯ ನವನಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬೆಟ್ಟಗುಡ್ಡಗಳಲ್ಲಿ ಒಬ್ಬಂಟಿಯಾಗಿ ಹಗಲು ರಾತ್ರಿ ಎನ್ನದೆ ಚಳಿ ಮಳೆ ಬಿಸಿಲನ್ನು ಸಹ ಲೆಕ್ಕಿಸದೆ ತಮ್ಮ ಕಾಯಕದಲ್ಲಿ ಜೀವನ ನಡೆಸುತ್ತಿರುವ ಕುರಿಗಾಹಿಗಳ ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು ಎಂದರು. 2024-25ನೇ ಸಾಲಿನ ಬಜೆಟ್ನಲ್ಲಿ ಕಾಯ್ದೆಯನ್ನ ಜಾರಿಗೆ ತರಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸದನದಲ್ಲಿ ತಿಳಿಸಿದ್ದರು. ಆದರೆ ಕುರಿಗಾಹಿಗಳ ರಕ್ಷಣೆಗಳಲ್ಲಿ ನುಡಿದಂತೆ ನಡೆದಿಲ್ಲ. ಶೀಘ್ರದಲ್ಲಿ ಕಾಯ್ದೆಯನ್ನ ಜಾರಿಗೆ ತರಬೇಕು, ಇಲ್ಲದಿದ್ದರೆ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಕಾಶಿನಾಥ್ ಹುಡೇದ್, ಯಲ್ಲಪ್ಪ ಹೆಗಡೆ, ಬಸವರಾಜ್ ಧರ್ಮಂತೆ, ಸಿದ್ದಪ್ಪ ಬಳಗಾನೂರ್, ಪರಶುರಾಮ್ ಮಂಟೂರ್ ಹಾಗೂ ಈರಪ್ಪ ಹಂಚಿನಾಳ್ ಉಪಸ್ಥಿತರಿದ್ದರು.
ನಾವಿಲ್ಲ ಅಂತೇಳಿ ಬರುವಂಥ ತೀರ್ಮಾನದೊಳಗೆ ನಾವೆಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತ ಈ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಅಂಥೇಳಿ ಅದನ್ನು ಜಾರಿ ಮಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದರು. ಅದು ವಿಳಂಬ ಆಗಕತ್ತೈತಿ. ತತ್ಕ್ಷಣ ಎಲ್ಲ ಜನಾಂಗದವ್ರಿಗೆ, ಎಲ್ಲ ಸಮುದಾಯದವ್ರಿಗೆ ಇವತ್ತೇನು ಶೋಷಣೆ ದೌರ್ಜನ್ಯ ಆಕತ್ತಲ್ಲ, ದೌರ್ಜನ್ಯ ತಡೆ ಕಾಯ್ದೆ ಇರ್ಬೋದು, ಇವತ್ತು ಹಿತರಕ್ಷಣಾ ಕಾಯ್ದೆ ಇರ್ಬೋದು, ಆ ಥರ ಈ ಕುರಿಗಾಹಿಗಳಿಗಿನ ಏನು ಇವತ್ತು ಎಲ್ಲ ಅಡವಿಯೊಳಗೆ ಇವತ್ತು ಜೀವನ ಮಾಡುವಂಥವ್ರು, ಕುರಿ ಕಾಯಿ ತಮ್ಮ ಉಪಜೀವನ ಮಾಡುವಂಥ ಜನಾಂಗಕ್ಕೆ ಅವರಿಗೆ ಒಂದು ಕಾಯ್ದೆ ಮುಖಾಂತರ ಭದ್ರತೆ ಸಿಗಬೇಕು, ಅವ್ರ ರಕ್ಷಣೆ ಸಿಗಬೇಕು ಅಂತೇಳಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಮ್ಮೆಲ್ಲ ನಾಯಕರು ಇವತ್ತು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಏನು ಒತ್ತಾಯ ಮಾಡ್ತೀವಿ ಅಂತೇಳಿ ಅಂದ್ರೆ, ಬರುವಂಥ ಒಂದು ಕ್ಯಾಬಿನೆಟ್ನೊಳಗಾಗಲಿ, ಬರುವಂಥ ಅಧಿವೇಶನದೊಳಗೆ ಈ ಬಿಲ್ಲನ್ನು ಒಂದು ಕಾಯ್ದೆ ಜಾರಿ ಮಾಡುವಂಥದ್ದನ್ನು ಸರ್ಕಾರ ಮಾಡಬೇಕು. ಇಲ್ಲ ಅಂತೇಳಿ ಅಂದ್ರೆ ಮತ್ತು ನಾವು ಈ ಉತ್ತರ ಕರ್ನಾಟಕದ ಭಾಗದೊಳಗೆ ವಿಶೇಷವಾಗಿ ಕುರಿಗಾಹಿಗಳು ಒಂದು ಉದ್ಯೋಗ ಭಾಳ ದೊಡ್ಡ ಪ್ರಮಾಣದೊಳಗೆ ಇಲ್ಲಿ ಇರೋದ್ರಿಂದ ಈ ಭಾಗದೊಳಗೆ ಎಲ್ಲರಿಗೂ ಈ ಕಾಯ್ದೆ ಭಾಳ ಜರೂರು ಐತಿ, ಇದು ಬೇಕಾದಂಥದ್ದು ಅವಶ್ಯಕತೆ ಐತಿ ಈಗ ಸದ್ಯಕ್ಕನ. ಅದಾಗಲಿಲ್ಲ ಅಂತೇಳಿ ಅಂದ್ರೆ ಮುಂದೆ ಬರುವಂಥ ದಿನಮಾನದೊಳಗೆ ನಾವೆಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಜನಾಂಗನ ರಕ್ಷಣೆ ಮಾಡೋಕೆ ಕಾಯ್ದೆ ಜಾರಿ ಆಗುತ್ತಾನ ಸಹಿತ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಪತ್ರಿಕಾ ಮುಖಾಂತರ.
ಈ ಮಧ್ಯಭಾಗದಲ್ಲಿರ್ತಕ್ಕಂಥ, ನಮ್ಮ ಕರ್ನಾಟಕದ ಮಧ್ಯಭಾಗದಲ್ಲಿರ್ತಕ್ಕಂಥ ಇವತ್ತು ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಚಿಕ್ಕೋಡಿ, ಹಾವೇರಿ, ಗದಗ, ಧಾರವಾಡ, ಈ ಥರ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ತೊಂದರೆ ಇರ್ತಕ್ಕಂಥ ಈ ಭಾಗ ಇದು. ಯಾಕಂದ್ರೆ ನಮ್ಮ ಕುರಿಗಾಯಿಗಳು ಎಲ್ಲಾರ ಯಾವ್ದಾರ ಒಂದು ಜಮೀನು ದಾಟಿಸ್ಬೇಕಾದ್ರೂ ಕೂಡ ತೊಂದರೆ ಅನುಭವಿಸ್ಬೇಕು. ಅವರೊಂದು ಕುರಿಮರಿ ಕೇಳಿದ್ರು ಕೊಡ್ಬೇಕು ನಾವು. ಆಮೇಲೆ ಯಾವ ಥರ ಅವರಿಗೆ ಮೋಸ ಮಾಡ್ತಾರಂದ್ರೆ, ನಾವು ನಿಮ್ಮ ಕುರಿ ತೊಗೋತೀವಿ ಬಂದು ಏನೋ ನಾ ಒಂದು ಸೋಗು ಹಾಕೊಂಡು ಬಂದು ಆ ಕುರಿನ ಒಂದು ಗಾಡಿ ಹಾಕೊಂಡು ಅವ್ರ ಮುಂದೆನೇ ಕಣ್ಣು ಮುಂದೆನೇ ತೊಗೊಂಡು ಹೋಗುವಂಥ ಹಲವಾರು ಘಟನೆಗಳು ಕೂಡ ನಡೆದಾವ. ಆಮೇಲೆ ಮಕ್ಕಳು, ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಅಡವಿಯಿಂದ ಇನ್ನೊಂದು ಅಡವಿಗೆ, ಇನ್ನೊಂದು ಜಮೀನಿಗೆ ಹೋಗುವಾಗ ಅಲ್ಲಿ ಅವರ ಹೆಣ್ಮಕ್ಳ ಮೇಲೆ ರೇಪ್ ಮಾಡುವಂಥ ಕೆಲಸ ಆಗಿರ್ಬೋದು. ನಮ್ಮ ಕುಂದಗೋಳ್ನಲ್ಲಿ ಒಂದು ವರ್ಷದ ಹಿಂದೆ ಕುಂದಗೋಳ್ನಲ್ಲಿ ಆ ಹೆಣ್ಮಗಳನ್ನ ರೇಪ್ ಮಾಡಿ ಕುರಿ ಕಳವು ಮಾಡಿರೋದು, ಹಲವಾರು ಘಟನೆಗಳು ಈ ಕುರಿಗಾಯಿಗಳ ಮೇಲೆ ಆಗ್ತಾವೆ. ಆಮೇಲೆ ನಾವು ಪೊಲೀಸ್ ಇಲಾಖೆಗೆ ಹೋಗಿ ನಾವು ಕಂಪ್ಲೇಂಟ್ ಕೊಡಬೇಕಂದ್ರೂ ಕೂಡ.